ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi serial update ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ನಾನು ತುಂಬ ಚೆನ್ನಾಗಿ ಕಾಣ್ತಿದ್ದೀನಿ ಅಲ್ವಾ ಅತ್ತೆ? ರಾಮಾಚಾರಿ ಖುಷಿ ನನ್ನ ಕಣ್ಣಾರೆ ನೋಡಿ ನಾನು ಆನಂದ ಪಡಬೇಕು, ಅದಕ್ಕೆ ಈ ಥರ ಅಲಂಕಾರ ಮಾಡಿಕೊಂಡಿದ್ದೀನಿ. ಇದು ನನ್ನ ರಾಮಾಚಾರಿಗೆ ನಾನು ಕೊಡೋ ಬರ್ತ್ಡೇ ಗಿಫ್ಟ್ ಅತ್ತೆಮ್ಮ. ಅಜ್ಜಿ ಇಲ್ಲಿ ನೋಡಿ ಅಂತ ಕೈ ತುಂಬ ಬಳೆಗಳು ಹಾಕಿರೋದನ್ನು ತೋರಿಸ್ತಾಳೆ. ಆಗ ಅಜ್ಜಿಗೆ ಮತ್ತು ಜಾನಕಿಗೆ ತುಂಬ ದುಃಖ ಆಗುತ್ತೆ. ಆಗ ಚಾರು ಅಯ್ಯೋ ಮರ್ತೇ ಬಿಟ್ಟೆ ಅಂತ ಹೇಳಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ಗೋಡೆಗೆ ಕೈ ತಗುಲಿ ಕೈ ಬಳೆಗಳು ಒಡೆದು ಹೋಗುತ್ತೆ. ಅದನ್ನು ನೋಡಿ ಅಜ್ಜಿ ಮತ್ತು ಜಾನಕಿಗೆ ಅಳು ಬರುತ್ತೆ. ಆಗ ಚಾರು, ಅಯ್ಯೋ ಅಜ್ಜಿ ಅತ್ತೆ ಯಾಕೆ ಅತ್ತಿದ್ದೀರಾ, ಬಳೆ ಒಡೆದು ಹೋಯಿತು ಅಪಶಕುನಂತನ, ಹೆದರ್ಕೊಳ್ಳಬೇಡಿ, ನಮ್ಮ ಮನೆಯಲ್ಲಿ ಇನ್ನ ಮೇಲೆ ಯಾವುದೇ ಅಪಶಕುನ ಆಗಲ್ಲ, ಎಲ್ಲ ಒಳ್ಳೆ ಶಕುನಗಳೇ. ಅದು ಗೋಡೆಗೆ ಕೈ ತಗುಲಿ ಬಳೆ ಒಡೆದು ಹೋಯಿತು ಅಷ್ಟೇ, ಅದಕ್ಕೆ ಯಾಕೆ ಇಷ್ಟು ಟೆನ್ಷನ್ ಆಗ್ತೀರಾ? ಇದೇ ಥರ ಬಳೆಗಳು ತುಂಬ ಇವೆ, ಅದೆಲ್ಲ ರಾಮಾಚಾರಿ ಕೊಡಿಸಿದ್ದೆ, ಅದನ್ನು ಹೋಗಿ ನಾನು ಹಾಕೊಂಡು ಬರ್ತೀನಿ ಅಂತ ಹೇಳಿ ಒಳಗೆ ಹೋಗುತ್ತಾಳೆ. ಆಗ ಅಜ್ಜಿ ಜಾನಕಿ, ಏನೇ ಇದು, ಚಾರುಗೆ ನಿಜ ವಿಷಯ ಗೊತ್ತಾದರೆ ಅವಳ ಗತಿ ಏನು, ನಮಗೆ ಹೇಳೋಕೆ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ, ನಮ್ಮಿಬ್ಬಿಬ್ಬರಿಗೂ ದುಃಖ ನುಂಗಕ್ಕೂ ಆಗ್ತಿಲ್ಲ, ಏನು ಮಾಡೋದು ಜಾನಕಿ? ಮುರಾರಿಗೆ ಸ್ವಲ್ಪ ಫೋನ್ ಮಾಡಿ, ಏನಾಯಿತು, ಯಾಕಾಯಿತು, ಹೇಗಾಯಿತು ಅವನು ಹೇಳ್ತಾನೆ. ಜಾನಕಿ ಫೋನ್ ಮಾಡಿ ಅಂತ ಹೇಳ್ತಾಳೆ. ಜಾನಕಿ ಮುರಾರಿಗೆ ಕಾಲ್ ಮಾಡಿ, ಮುರಾರಿ ನನ್ನ ಮಗ ರಾಮಾಚಾರಿ ಹೇಗಿದ್ದಾನೋ, ಏನು ಆಯಿತು ಅಂತ ಕೇಳ್ತಾಳೆ. ಆಗ ಮುರಾರಿ, ಅಯ್ಯೋ ಏನು ಅತ್ತೆ ಹೇಳಿ ಅಮ್ಮ, ನಾನು ಮುನಿಸ್ಕೊಂಡು ಅವನ ಜೊತೆ ಮಾತಾಡಿಲ್ಲ ಅಂದರೆ ಮಾತಾಡು ಮುರಾರಿ ಅಂತ ಹಿಂದೆ ಬಿದ್ದು ಮಾತಾಡ್ಸೋನು, ಆದರೆ ಈಗ ನಾನು ಮಾತಾಡು ರಾಮಾಚಾರಿ ಮಾತಾಡು ಅಂದ್ರೂ ಮಾತಾಡದೆ ಸುಮ್ಮನೆ ಮಲಗಿದ್ದಾನಮ್ಮ, ಎಷ್ಟು ಗೋಗರಿದರೂ ಕಿವಿಗೆ ಹಾಕೋತಿಲ್ಲ, ನಿಶ್ಚಿಂತೆಯಿಂದ ನೆಮ್ಮದಿಯಾಗಿ ಮಲಗಿಬಿಟ್ಟಿದ್ದಾನೆ ಅಮ್ಮ, ನಮ್ಮ ರಾಮಾಚಾರಿನ ಪೋಸ್ಟ್ ಮಾರ್ಟಮ್ ಮಾಡ್ತಾರಂತಮ್ಮ ಅಂತ ಅಳ್ತಾ ತುಂಬಾನೇ ನೋವಲ್ಲಿ ಹೇಳ್ತಾನೆ. ಆಗ ಜಾನಕಿ ನನ್ನ ಮಗ ರಾಮಾಚಾರಿಗೆ ಏನೂ ಆಗಿಲ್ಲ ಅಂತ ಹೇಳ್ತಾಳೆ. ಆಗ ಮುರಾರಿ, ಅಮ್ಮ ಚಾಕು ತಗೊಂಡು ಅವನ ದೇಹನ ಕೊಯ್ತಾರಮ್ಮ, ಹಾಗೆ ಅಪ್ಪಾಜಿಗೂ ಕಿಟ್ಟಿಗೂ ಫೋನ್ ಮಾಡಿ ವಿಷಯ ತಿಳಿಸಿಬಿಡಿ ಅಂತ ಹೇಳ್ತಾನೆ. ಈ ಕಡೆ ಚಾರು ರಮ್ಮಲ್ಲಿ ರಾಮಾಚಾರಿ ಫೋಟೋ ಮುಂದೆ ನಿಂತು, my dear birthday boy, ನಿನಗೆ ಎಷ್ಟು ಇರಬೇಡ, ಇವತ್ತು ನಿನ್ನ ಬರ್ತಡೇ ಅಂತ ಗೊತ್ತಿದ್ದನು ನನಗೆ ಹೀಗೆ ಕಾಯಿಸ್ತಾ ಇದೆಯಲ್ಲ, ಇದು ಸರಿನಾ? ಆಯಿತು, ನಿನ್ನ ನನ್ನ ಕೆಲಸಕ್ಕೆ ಸಹಾಯ ಆಗಲಿ ಅಂತಾನೆ ಹೋಗಿದ್ದೀಯ ಅಂತ ಗೊತ್ತು, ಆದರೂ ಇಷ್ಟೊಂದು ಲೇಟ್ ಮಾಡೋದು, ಈ ಚಾರು ನಿನಗೋಸ್ಕರ ಕಾಯ್ತಿರ್ತಾಳೆ ಅಂತ ನಿನಗೆ ಗೊತ್ತು ಅಲ್ವಾ? ಅದು ಏನೋ ಇವತ್ತು ನಿನ್ನ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಬರ್ತಿದೆ ಏನೋ ರಾಮಾಚಾರಿ, ಇಲ್ಲಿ ನೀನು ಇಲ್ಲದೆ ಒಂದು ಕ್ಷಣನೂ ನನಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಎಲ್ಲಿದೆಯೋ ನನ್ನ ರಾಮ, ಬೇಗ ಬಾ ಅಂತ ಹೇಳ್ತಾಳೆ. ಈ ಕಡೆ ಮಾನ್ಯತಾ ಮತ್ತು ರುಕ್ಕು ಮತ್ತು ಜೆಕೆ ಎಲ್ಲರೂ ಸೇರಿ ಕುಡಿತಾ ಇರ್ತಾರೆ. ಹಾಗೆ ರುಕ್ಕುಗೆ ಕಾಲ್ ಬರುತ್ತೆ. ನನ್ನ ಅತ್ತೆ ಕಾಲ್ ಮಾಡುತ್ತಿದ್ದಾರೆ, ಸುಮ್ಮನಿರಿ, ಯಾರು ಮಾತಾಡಬೇಡಿ ಅಂತ ಕಾಲ್ ರಿಸೀವ್ ಮಾಡಿ ಸ್ಪೀಕರ್ಗೆ ಹಾಕ್ತಾಳೆ. ಹಲೋ ಹೇಳಿ ಅತ್ತೆ ಅಂತ ಹೇಳ್ತಾಳೆ. ಆಗ ಜಾನಕಿ, ರುಕ್ಕು ರುಕ್ಕು ಕೃಷ್ಣ ಇದ್ದಾನಮ್ಮ ಅಂತ ಕೇಳ್ತಾಳೆ. ಆಗ ರುಕ್ಕು, ಕೃಷ್ಣ ಅವರು ಇಲ್ಲಿ ಇಲ್ಲ ಅತ್ತೆ, ನಾನು ಆಗಲಿಂದ ಕಾಲ್ ಮಾಡ್ತಿದ್ದೀನಿ, ಅವ್ರ ಕಾಲಿಗೆ ಸಿಗ್ತಾ ಇಲ್ಲ, ನಿಮಗೆ ಗೊತ್ತು ಅಲ್ವಾ ಅತ್ತೆ, ಅವರು ಟ್ರಿಪ್ಪಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಏನು ವಿಷಯ ಅತ್ತೆ ಅಂತ ಕೇಳ್ತಾಳೆ. ಆಗ ಜಾನಕಿ, ನಮ್ಮ ರಾಮಾಚಾರಿ ಹೋಗ್ಬಿಟ್ಟ ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ, ರುಕ್ಕು ಮತ್ತು ಜೆಕೆಗೆ ತುಂಬ ಖುಷಿಯಾಗುತ್ತೆ. ಆಗ ರುಕ್ಕು, ರಾಮಾಚಾರಿ ಬಾವ ಎಲ್ಲಿಗೆ ಹೋಗಿದ್ದಾರೆ ಅತ್ತೆ ಅಂತ ಕೇಳ್ತಾಳೆ. ಆಗ ಜಾನಕಿ, ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ, ರಾಮಾಚಾರಿ ಬದುಕಿಲ್ಲ, ಸತ್ತು ಹೋಗ್ಬಿಟ್ಟ ಅಂತ ಹೇಳ್ತಾಳೆ. ಆಗ ರುಕ್ಕು, ಅಯ್ಯೋ ಅತ್ತೆ ಏನು ಹೇಳ್ತಿದ್ದೀರಾ, ಇಂತಹ ವಿಷಯದಲ್ಲಿ ತಮಾಷೆ ಯಾಕೆ ಅಂತ ಕೇಳ್ತಾಳೆ. ಆಗ ಜಾನಕಿ, ತಮಾಷೆ ಮಾಡ್ತಿಲ್ಲಮ್ಮ, ನಿಜವಾಗ್ಲೂ ಅವನು ನಮ್ಮೆಲ್ಲ ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳ್ತಾಳೆ. ಆಗ ರುಕ್ಕು, ಅಯ್ಯೋ ಅತ್ತೆ, ನಿಮಗೆ ಯಾರೋ ತಪ್ಪಾಗಿ ಹೇಳಿದ್ದಾರೆ ಅನಿಸುತ್ತೆ, ಹಾಗೆ ಎಲ್ಲ ಏನೂ ಇರಲ್ಲ, ಆಗಿರಲ್ಲ ಅಂತ ಹೇಳ್ತಾಳೆ. ಆಗ ಜಾನಕಿ, ನಿಜಮ್ಮ, ನಮ್ಮ ರಾಮಾಚಾರಿ ಬದುಕಿಲ್ಲ, ಅದು ಏನೋ ಪೋಸ್ಟ್ ಮಾರ್ಟಮ್ ಮಾಡೋಕೆ ಕರ್ಕೊಂಡು ಹೋಗಿದ್ದಾರಂತೆ ನಮ್ಮ ಮುರಾರಿ ಹೇಳ್ದ ಅಂತ ಜಾನಕಿ ಹೇಳ್ತಾಳೆ. ಆಗ ರುಕ್ಕು, ಅಯ್ಯೋ ಬಾವ ಅಂತೆ, ಬಾವ ಅತ್ತೆ ಏನು ಹೇಳ್ತಿದ್ದೀರಾ ಅತ್ತೆ, ನೀವು ಹೇಳ್ತಿರೋ ಮಾತು ಕೇಳಿದರೆ ನನ್ನ ಪ್ರಾಣನೇ ಹೋದಾಗೆ ಆಗ್ತಿದೆ. ಅಯ್ಯೋ ಬಾವ, ಎಂಥ ಕೆಟ್ಟ ಸುದ್ದಿ ಹೇಳಿದಿರಿ ಅತ್ತೆ, ಅದು ಅವರ ಹುಟ್ಟಿದ ಹಬ್ಬದ ದಿನಾನೇ ಅತ್ತೆ, ನಾನು ಈಗಲೇ ಬರ್ತೀನಿ ಅಂತ ಅಳೋ ನಾಟಕ ಮಾಡ್ತಾಳೆ. ಆಮೇಲೆ ಖುಷಿಯಿಂದ ಕುಣಿದಾಡ್ತಾಳೆ. ಅವನು ಸಾವಿನ ಸುದ್ದಿ ಇಲ್ಲ, ನಮಗೆ ಸವಿ ಸವಿ ಸುದ್ದಿ ಅಂತ ಹೇಳಿ ಖುಷಿಯಾಗ್ತಾರೆ. ಈ ಕಡೆ ಚಾರು ರೂಮಿನಿಂದ ಹೊರಗೆ ಬಂದು ಬಾಗಿಲ ಕಡೆಗೆ ನೋಡಿ, ನನಗೆ ಬರ್ತಿರೋ ಸಿಟ್ಟಿಗೆ ನಾನು ಇಷ್ಟೆಲ್ಲ ಅಲಂಕಾರ ಮಾಡಿಕೊಂಡು ಅವಾಗಿನಿಂದ ರಾಮಾಚಾರಿಗೆ ಕಾಯ್ತಾ ಇದ್ದೀನಿ, ಅವನು ಇನ್ನೂ ಬಂದೇ ಇಲ್ಲ. ಇವತ್ತು ಅವನ ಬರ್ತಡೇ ಅಂತ ಗೊತ್ತು ತಾನೇ, ಬರ್ತಾ ಬರ್ತಾ ರಾಮಾಚಾರಿ ಜವಾಬ್ದಾರಿನೇ ಇಲ್ಲ. ಫೋನ್ ಮಾಡಿ ಜಗಳ ಮಾಡೋಣ ಅಂದರೆ ಮೊಬೈಲ್ ಬೇರೆ ಮನೆಯಲ್ಲಿ ಬಿಟ್ಟು ಹೋಗಿದ್ದಾನೆ. ಅತ್ತೆಮ್ಮ ನಿಮಗೆ ಫೋನ್ ಮಾಡಿದ್ದ ಅಂತ ಹೇಳಿದಿರಲ್ವಾ, ಏನು ಹೇಳಿದ ಅಂತ ಕೇಳ್ತಾಳೆ. ಆಗ ಜಾನಕಿ, ಅದು ಬರೋದು ಸ್ವಲ್ಪ ತಡವಾಗುತ್ತೆ, ಚಾರುಗೆ ಹೇಳಿಬಿಡಿ ಅಂತ ಹೇಳಿದಮ್ಮ ಅಂತ ಹೇಳ್ತಾಳೆ. ಆಗ ಚಾರು, ಹೌದಾ, ಎಲ್ಲೇ ಏನೇ ಕೆಲಸ ಇದ್ದರೂ ರಾಮಾಚಾರಿ ನನ್ನ ನೆನೆಸ್ಕೋತಾನೆ, ಅದು ಸರಿ, ರಾಮಾಚಾರಿ ನನಗೆ ಕಾಲ್ ಮಾಡ್ಬೋದಿತ್ತು ಅಲ್ವಾ, ಓ ಎಲ್ಲಿ ನನಗೆ ಕಾಲ್ ಮಾಡಿದರೆ ನಾನು ಬೈತೀನಿ ಅಂತ ನಿಮಗೆ ಕಾಲ್ ಮಾಡಿರ್ತಾನೆ ಕಳ್ಳ. ಅವನು ಮನೆಗೆ ಬಂದ ಮೇಲೆ ಅವನಿಗೆ ಸರಿಯಾಗಿ ಶಿಕ್ಷೆ ಕೊಡ್ತೀನಿ, ನೀವು ಯಾರೂ ತಡಿಬೇಡಿ ನನ್ನ ಅಂತ ಹೇಳಿ ಹೋಗ್ತಾಳೆ. ಆಗ ಜಾನಕಿ, ನೀನು ಏನಮ್ಮ ಶಿಕ್ಷೆ ಕೊಡೋದು, ಭಗವಂತನೇ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಹೇಳ್ತಾಳೆ. ಈ ಕಡೆ ಮಾನ್ಯತೆ ರುಕ್ಕು ಖುಷಿಯಿಂದ ಇರಬೇಕಾದ್ರೆ ಜೆ ಕೆ ಹೇಳ್ತಾನೆ, ಅಲ್ಲ ನೀವು ಯಾಕೆ ಇಷ್ಟು ಖುಷಿಯಾಗಿದ್ದೀರಾ, ಪೋಸ್ಟ್ ಮಾರ್ಟಮ್ ಅಂದರೆ ಏನು ಅನ್ಕೊಂಡಿದ್ದೀರಾ, ಅದರಲ್ಲಿ ರಾಮಾಚಾರಿ ಹೇಗೆ ಸತ್ತ, ಅವನ ದೇಹದ ಮೇಲೆ ಯಾರ್ಯಾರು ಫಿಂಗರ್ ಪ್ರಿಂಟ್ ಇದೆ ಎಲ್ಲ ಚೆಕ್ ಮಾಡ್ತಾರೆ, ಅವನ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಯಾರ ಜೊತೆ ಹೋದ ಅಂತ ಎಲ್ಲ ಚೆಕ್ ಮಾಡ್ತಾರೆ. ಆಗ ರಾಜಿ ಸಿಕ್ಕಾಕೋತಾಳೆ, ನಿಮ್ಮ ಹೆಸರು ಹೇಳ್ತಾಳೆ ಅಂತ ಹೇಳ್ತಾನೆ. ಆಗ ರುಕ್ಕು ಮಾನ್ಯತಾಗೆ ಗಾಬರಿ ಆಗುತ್ತೆ. ಈ ಕಡೆ ಅಜ್ಜಿ ಜಾನಕಿಗೆ ಕೇಳ್ತಾಳೆ, ಎಲ್ಲರಿಗೂ ವಿಷಯ ಹೇಳಿದ ಅಂತ ಕೇಳ್ತಾಳೆ. ಹ್ಞೂ ಅತ್ತೆ, ಎಲ್ಲರಿಗೂ ಹೇಳಿದೆ, ಇವರಿಗೂ ಬೇಗ ಮನೆಗೆ ಬನ್ನಿ ಅಂತ ಹೇಳಿದ್ದೀನಿ, ಬಂದು ರಾಮಾಚಾರಿ ಸತ್ತೋಗಿದ್ದಾನೆ ಅಂತ ಹೇಳಿಲ್ಲ, ಹೇಳಿದರೆ ಅವರಿಗೂ ಏನು ಆಗುತ್ತೆ ಅಂತ ಭಯ ಅತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಚಾರು ಬಂದು, ಅತ್ತೆಮ್ಮ ಏನು ಹೇಳಿದಿರಿ ಅತ್ತೆಮ್ಮ, ನೀವು ಇನ್ನೂ ಸ್ವಲ್ಪ ಹೊತ್ತಲ್ಲಿ ರಾಮಾಚಾರಿ ಮನೆಗೆ ಬರ್ತಾನೆ ಅಂತ ಹೇಳಿದಿರಿ ಅಲ್ವಾ, ಇಷ್ಟೊತ್ತು ಆದರೂ ಬಂದಿಲ್ಲ, ನನಗೆ ತುಂಬ ಸುಸ್ತಾಗ್ತಿದೆ, ಮಲಗಿದ ರಾಮಾಚಾರಿ ಬಂದಿದ್ದು ನನಗೆ ಗೊತ್ತಾಗಲ್ಲ, ನನಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅವನು ನನ್ನ ಎಬ್ಬಿಸಲ್ಲ ಅಂತ ಹೇಳ್ತಾನೆ. ಆಗ ಜಾನಕಿ, ರಾಮಾಚಾರಿ ಬಂದ ಮೇಲೆ ನಾನೇ ಬಂದು ನಿನ್ನ ಎಬ್ಬಿಸ್ತೀನಿ, ನೀನು ಹೋಗಿ ರೂಮ್ನಲ್ಲಿ ಮಲ್ಕೋ ಅಂತ ಹೇಳ್ತಾಳೆ. ಈ ಕಡೆ ಮಾನ್ಯತೆ ನವದೀಪ್ಗೆ ಕಾಲ್ ಮಾಡಿ, ರಾಮಾಚಾರಿ ಸತ್ತ ಸುದ್ದಿ ಏನೋ ಬಂತು, ರಾಮಾಚಾರಿ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡೋಕೆ ತಗೊಂಡು ಹೋಗಿದ್ದಾರೆ ಅಂತ, ಅದು ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ನಮ್ಮ ಮೇಲೆ ಯಾವ ಡೌಟು ಬರೋದಿಲ್ಲ ತಾನೇ, ಯಾಕೋ ಭಯ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ನವದೀಪ್, ಆ ಚಿಂತೆ ಏನು ಮಾಡಬೇಡಿ, ಸಕ್ಸೇನ ಬುದ್ಧಿ ಇಲ್ಲದೆ ಯಾವ ಕೆಲಸನೂ ಮಾಡಲ್ಲ, ನಾನು ಹೆಜ್ಜೆ ಇಟ್ಟಲ್ಲಿ ಎಲ್ಲ ನನ್ನ ಹೆಜ್ಜೆ ಗುರುತು ಕಾಣಲ್ಲ ಅಂತ ಹೇಳ್ತಾನೆ. ಆಗ ಮಾನ್ಯತೆ, ಅದು ಎಲ್ಲ ಸರಿ, ಪೊಲೀಸ್ ಬಂದು ನಮ್ಮನ್ನು ವಿಚಾರಿಸಿದ ನಾವು ಏನು ಮಾಡೋದು ಅಂತ ಕೇಳ್ತಾಳೆ. ಆಗ ನವದೀಪ್, ನಾನು ಪೊಲೀಸರನ್ನ ಆಸ್ಪತ್ರೆ ಡಾಕ್ಟರ್ನ ಹಣ ಕೊಟ್ಟು ವಿಚಾರಿಸ್ತೀನಿ, ಮ್ಯಾಟ್ರು ಏನು ಆಗಿದೆ ಅಂತ ಅವ್ರಿಗೂ ಗೊತ್ತಾಗಲ್ಲ, ನಮ್ಮ ಪವರ್ ಆಗಿ ಹೇಳಬೇಕು ಅದನ್ನು ಹೇಳ್ತಾರೆ. ರಾಮಾಚಾರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾರೆ. Don't worry, ನೀವು ಜಿಲ್ ಮಾಡಿ ಅಂತ ಹೇಳ್ತಾನೆ. ಸರಿ ಅಂತ ಮಾನ್ಯತೆ ಕಾಲ್ ಕಟ್ ಮಾಡ್ತಾಳೆ. ನವದೀಪ್ ಎಲ್ಲ ನೋಡ್ಕೋತಾನೆ, don't worry ಅಂತ ಹೇಳ್ತಾಳೆ. ಈ ಕಡೆ ಚಾರು ರೂಮ್ನಲ್ಲಿ ಮಲಗಿರ್ತಾಳೆ. ಬೆಳಗ್ಗೆ ಆಗಿರುತ್ತೆ. ಚಾರು ಎಚ್ಚರಾಗಿ, ಏನಿದು ಇಷ್ಟೊಂದು ಬೆಳಕು ಬರ್ತಾ ಇದೆ, ಇಷ್ಟು ಬೇಗ ಬೆಳಕಾಯ್ತಾ ಆಯ್ತಾ, ರಾತ್ರಿ ಮಲಗಿದಳು ಆಗಿ ಮಲಗಿ ಬಿಟ್ಟಿದ್ದೀನಿ ಅನಿಸುತ್ತೆ, ಅಂತ ಕೆಲಸವಾಗಿ ಹೋಯ್ತು ಅಂತ ಎದ್ದು ಹೊರಗೆ ಬರ್ತಾಳೆ. ಅತ್ತಮ್ಮ ಯಾಕೆ ನನ್ನನ್ನು ಎಬ್ಬಿಸಲಿಲ್ಲ, ರಾಮಾಚಾರಿ ಬಂದರೆ ನನ್ನ ಎಳನೆ ಅಂತ ಹೇಳಿಲ್ವಾ ಅಜ್ಜಿ? ಅತ್ತೆಮ್ಮ, ಯಾಕೆ ನೀವು ಹೀಗೆ ಕೂತಿದ್ದೀರಾ? ರಾಮಾಚಾರಿ ಇಲ್ಲಿ ಕಾಣಿಸ್ತಾನೆ ಇಲ್ಲ, ರಾಮಾಚಾರಿ ಅಂತ ಕೂಗ್ತಾಳೆ. ಆಗ ಜಾನಕಿ, ರಾಮಾಚಾರಿ ಕರ್ಕೊಂಡು ಬರೋಕೆ ಮುರಾರಿ ಹೋಗಿದ್ದಾನಮ್ಮ ಅಂತ ಹೇಳ್ತಾಳೆ. ಆಗ ಚಾರು, ಏನು ಮುರಾರಿ ಹೋಗಿದ್ದಾನೆ, ಯಾಕೆ ಅತ್ತೆ ಕೇಳ್ತಾಳೆ. ಆಗ ಅಜ್ಜಿ, ಅವನೇ ಅಲ್ವಾ ಅವನ ಅಮ್ಮ ಕರ್ಕೊಂಡು ಬರೋದು, ಕರ್ಕೊಂಡು ಬರೋಕೆ ಹೋಗಿದ್ದಾನೆ ಅಂತ ಹೇಳ್ತಾಳೆ. ಆಗ ಚಾರು, ಅಜ್ಜಿ ಇಲ್ಲಿ ನೋಡಿ, ರಾಮಾಚಾರಿಗೆ ಇಷ್ಟ ಅಂತ ತಲೆ ತುಂಬ ಹೂ ಮುಡ್ಕೊಂಡಿದೆ, ಎಲ್ಲ ಬಾಡಿ ಹೋಗಿದೆ. ಈ ಸೀರೆ ಹೂ ಈ ಬಳೆ ಅವನಿಗೆ ಇಷ್ಟ ಅಂತಾನೆ ಹಾಕೊಂಡಿದ್ದು. ರಾಮಾಚಾರಿ ಇದೇ ಬರ್ತಡೇ ಸರ್ಪ್ರೈಸ್ ಅಂತ ಕಡೆಯಾಗಿ ರೆಡಿಯಾಗಿದ್ದೆ, ಆದರೆ ಅವನು ನೋಡೋಲೇ ಇಲ್ಲ ಅಂತ ಚಾರು ಹೇಳ್ತಾಳೆ. ಇಲ್ಲಿಗೆ ಎಪಿಸೋಡ್ ಮುಗೀತು. ಧನ್ಯವಾದಗಳು.